ನಮಸ್ಕಾರ ಎಲ್ರಿಗೂ. ಬನ್ನಿ, ಇವತ್ತು ನಾವು ಆರನೇ ತರಗತಿ ಸಿರಿಗನ್ನಡದ ಮೊದಲನೇ ಪಾಠ ದೊಡ್ಡವರ ದಾರಿಯ ಲೇಖಕರ ಪರಿಚಯನ ಮಾಡಿಕೊಳ್ಳೋಣ. ಇವರು ಬೇಗು ರಮೇಶ್ ಅವರು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ ದೊಡ್ಡ ಹನಸೋಗೆ ಗ್ರಾಮದಲ್ಲಿ ಜನಿಸಿದ್ದಾರೆ. ತಂದೆ ಹೆಸರು ಪಿ ಎಸ್ ಗೋವಿಂದರಾಜು ಅವರು, ತಾಯಿ ರಾಧಮ್ಮ ಅವರು. ಈ ಬೇಗು ರಮೇಶ್ ಅವರು ಬಿ ಇ ಪದವೀಧರರಾಗಿ, ಅಂದರೆ ಬಿ ಇ ಗ್ರ್ಯಾಜುಯೇಟ್ ಆಗಿ ಕರ್ನಾಟಕ ವಿದ್ಯುತ್ ನಿಗಮದಲ್ಲಿ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವರು. ಅಂದರೆ ಬಿ ಇ ಗ್ರ್ಯಾಜುಯೇಟಾಗಿ ಕೆಲಸ ಮಾಡಿ ಕೆ ಪಿ ಟಿ ಸಿ ಎಲ್ಲಲ್ಲಿ ಅಂದರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ಮಾಡಿ ಈಗ ರಿಟೈರ್ಡ್ ಆಗಿದ್ದಾರೆ. ಪ್ರವೃತ್ತಿಯಿಂದ ಸಾಹಿತಿಗಳಾಗಿರುವ ಇವರು ಉತ್ತಮ ಭಾಷಾಂತರಕಾರರು, ಗಮಕಿಗಳೂ ಆಗಿರುವರು. ಅಂದರೆ ಇವರು ಮುಖ್ಯ ವೃತ್ತಿಯಿಂದ ಇವರು ಕಾರ್ಯನಿರ್ವಾಹಕ ಅಭಿಯಂತರರು, ಚೀಫ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದರು ಕೂಡ ಇವರು ಪ್ರವೃತ್ತಿಯಿಂದ ಇವರು ಸಾಹಿತಿಗಳಾಗಿದ್ದಾರೆ. ಆದರೆ ಮುಖ್ಯ ವೃತ್ತಿಯಿಂದ ಇಂಜಿನಿಯರ್ ಆಗಿದ್ದಾರೆ ಆಗಿದ್ದರು. ಈಗ ಕರ್ನಾಟಕ ಗಮಕ ಕಲಾ ಪರಿಷತ್ತಿನಲ್ಲಿ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಕನ್ನಡದಲ್ಲಿ ತುಂಬ ಸಾಹಿತ್ಯ ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಐನೂರು ಐನೂರಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಜೀವನ ಚರಿತ್ರೆ, ವ್ಯಕ್ತಿಚಿತ್ರ ಬರೆಯೋದರಲ್ಲಿ ಸಿದ್ಧಹಸ್ತರು. ವಿಶ್ವವಿಖ್ಯಾತ ಮಹಿಳೆಯರು, ನಮ್ಮ ಗಮಕಿಗಳು, ಕನ್ನಡ ಕವಿರತ್ನತ್ರಯರು, ವಿಜ್ಞಾನಿಗಳ ಹಾಗೂ ದೇಶಭಕ್ತರ ಜೀವನ ಚರಿತ್ರೆಗಳು ಇವ್ರು ಬರೆದಿರುವಂತಹ ಪುಸ್ತಕಗಳಲ್ಲಿ ತುಂಬ ಮುಖ್ಯವಾಗಿರುವಂತಹ ಪುಸ್ತಕಗಳು. ಇವರ ಇವರು ಶಾಂತಿಪ್ರಿಯ ಅನ್ನೋ ಅಂಕಿತದಲ್ಲಿ ಆರುನೂರಕ್ಕಿಂತ ಹೆಚ್ಚು ವಚನಗಳನ್ನು ಬರೆದಿದ್ದಾರೆ. ಆ ಪುಸ್ತಕದ ಹೆಸರು ವಚನಸಾಗರ. ಅದಕ್ಕೆ ವಚನ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ಬಂದಿದೆ. ಸರ್ ಎಂ ವಿ ಪ್ರಶಸ್ತಿ, ಡೆಪ್ಯೂಟಿ ಚನ್ನಬಸಪ್ಪ ರಾಜ್ಯ ಪ್ರಶಸ್ತಿ, ಇನ್ನು ಮೊದಲಾದ ಪ್ರಶಸ್ತಿಗಳು ಇವರಿಗೆ ಸಿಕ್ಕಿದೆ. ಈಗ ಪ್ರಸ್ತುತವಾದಂತಹ ಗದ್ಯ ಭಾಗ ಯಾವುದು? ದೊಡ್ಡವರ ದಾರಿ. ಇದನ್ನು ಪ್ರಸಿದ್ಧ ವ್ಯಕ್ತಿಗಳ ಬಾಳಿನಲ್ಲಿ ಒಂದು ಘಟನೆ ಅನ್ನೋ ಇವರ ಒಂದು ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಈ ಪಾಠದ ಪದಗಳ ಅರ್ಥನ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ರಾಷ್ಟ್ರಪತಿ, ರಾಷ್ಟ್ರಾಧ್ಯಕ್ಷ ಅಂದರೆ ಪ್ರೆಸಿಡೆಂಟ್, ರಾಷ್ಟ್ರದ ಪ್ರಥಮ ಪ್ರಜೆ. ಉನ್ನತ, ಎತ್ತರವಾದ ಅಂದರೆ ಮೇಲಾಗಿರುವಂಥದ್ದು, ಅಂದರೆ ತುಂಬ ಶ್ರೇಷ್ಠವಾಗಿರುವಂಥದ್ದು ಅಂತ, ಸುಪ್ರೀಂ ಅಂತ ಹೇಳ್ತೀವಲ್ಲ ಅದು. ಹತ್ತಿಕ್ಕು, ಅಡಗಿಸು, ದಮನ ಮಾಡು, ಸ ಸಪ್ರೆಸ್ ಅಂತ ಹೇಳ್ತೀವಲ್ಲ, ಯಾರನ್ನಾದರೂ ದಮನ ಮಾಡೋದು, ಹತ್ತಿಕ್ಕೋದು, ಕಡಿಮೆ ಅವರ ಒಂದು ಉಪಟಳವನ್ನು ಕಡಿಮೆ ಮಾಡೋದು ಅಂತ ಹೇಳ್ತೀವಲ್ಲ ಅದು.
ಚೆಲ್ಲಾಪಿಲ್ಲಿ, ಅಸ್ತವ್ಯಸ್ತ, ಚದುರು. ಅನುಗುಣ, ಅನುಸಾರ, ಹೊಂದಿಕೊಂಡು. ಆಕರ, ಮೂಲ, ಆಧಾರ. ಮನೋಭಾವ, ಮನಸ್ಸಿನ ಭಾವನೆ. ದೌರ್ಬಲ್ಯ, ಬಲಹೀನತೆ ಅಂದರೆ ವೀಕ್ನೆಸ್. ಭಂಗ, ಸೋಲು. ವೈಫಲ್ಯ. ವರ್ತನೆ, ನಡತೆ, ರೀತಿ ಅಂದರೆ ಬಿಹೇವಿಯರ್. ಆದೇಶ, ಆಜ್ಞೆ ಅಂದರೆ ಆರ್ಡರ್, ಅಪ್ಪಣೆ. ಸದೃಶ, ಹೋಲುವ, ಲುಕ್ ಲೈಕ್, ಸಿಮಿಲರ್ ಅಂತ ಹೇಳ್ತೀವಲ್ಲ ಅದು. ಸಾಟಿಯಾದ ಅಂದರೂ ಕೂಡ ಅದೇ ಅರ್ಥ. ಸಂಯಮ, ಹತೋಟಿ, ನಿಯಂತ್ರಣ ಅಂದರೆ ಪೇಷನ್ಸ್ ಇರುವಂಥದ್ದು, ತಾಳ್ಮೆ ಇರುವಂಥದ್ದು. ಅಪರಾಧಿ, ತಪ್ಪು ಮಾಡಿದವನು ಅಂದರೆ ತಪ್ಪು ಮಾಡಿರೋನು ಅಂಥವ್ರು. ಭಂಡಾರ, ಬೊಕ್ಕಸ, ಖಜಾನೆ ಅಂದರೆ ಟ್ರೆಷರಿ ಅಂತ ಹೇಳ್ತೀವಲ್ಲ ಅದು. ಜೋಪಾನ, ರಕ್ಷಣೆ. ಜತನ ಅಂದರೆ ಸೇಫ್ಟಿ. ಪ್ರಗತಿ, ಮುನ್ನಡೆ. ಅಭಿವೃದ್ಧಿ ಅಂದರೆ ಪ್ರೋಗ್ರೆಸ್, ಡೆವಲಪ್ಮೆಂಟ್ ಅಂತೀವಲ್ಲ ಅದು. ರೋಚಕ, ಕುತೂಹಲಕಾರಿ, ಸೋಜಿಗದಾಯಕ, ಇಂಟ್ರೆಸ್ಟಿಂಗ್ ಅಂತ ಹೇಳ್ತೀವಲ್ಲ ಅದು. ಪ್ರವೇಶದ್ವಾರ, ಒಳಹೋಗುವ ಮುಖ್ಯ ಬಾಗಿಲು, ಎಂಟ್ರೆನ್ಸ್. ನೀಟಾಗಿ, ಅಂದವಾಗಿ, ಸೊಗಸಾಗಿ, ನೀಟ್ಲಿ ಅಂತ ಹೇಳ್ತೀವಲ್ಲ ಅದು. ದೊಡ್ಡವರ ದಾರಿ ಭಾರತ್ ಪಾಠದಲ್ಲಿ ಬಂದಿರುವಂತಹ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಜನಕ ಮಹಾರಾಜ, ಮಿಥಿಲೆಯ ರಾಜ, ಸೀತೆಯ ತಂದೆ. ರಾಮಾಯಣದಲ್ಲಿ ಸೀತೆ ಇದ್ದಾರಲ್ಲ ಅವರ ತಂದೆ. ತಾಳ್ಮೆಗೆಡು, ಸಹನೆ ಕಳೆದುಕೊಳ್ಳು, ಕೋಪಕ್ಕೆ ಒಳಗಾಗು. ಪೇಷನ್ಸ್ ಲಾಸ್ಟ್ ಮಾಡ್ಕೊಳ್ತೀವಲ್ಲ, ಕೋಪಕ್ಕೊಳಗಾಗ್ತೀವಲ್ಲ, ತಾಳ್ಮೆ ತಪ್ತೀವಲ್ಲ ಅದು. ಸಂಸ್ಕೃತಿ, ದೇಶದ ನಾಗರಿಕತೆಯ ಸಾರ, ಕಲ್ಚರ್ ಅಂತ ಹೇಳ್ತೀವಲ್ಲ ಅದು. ರಾಜ್ಯಪಾಲ, ರಾಜ್ಯದ ಮುಖ್ಯಸ್ಥ, ರಾಜ್ಯದ ಪ್ರಥಮ ಪ್ರಜೆ. ಯಾರದು ರಾಜ್ಯಪಾಲ ಅಂತ ಅಂದರೆ ಗವರ್ನರ್, ಹೌದಲ್ವಾ? ರಾಷ್ಟ್ರಪತಿ ಅಂತ ಅಂದರೆ ಪ್ರೆಸಿಡೆಂಟ್. ವಿಶ್ವವಿದ್ಯಾಲಯ, ಉನ್ನತ ವಿದ್ಯಾಭ್ಯಾಸ ನೀಡುವ ಸಂಸ್ಥೆ, ಹೈಯರ್ ಎಜುಕೇಷನ್ ಕೊಡುವಂತಹ ಒಂದು ಆರ್ಗನೈಸೇಷನ್ ಇದು, ಯೂನಿವರ್ಸಿಟಿ ಅಂತ ಹೇಳ್ತೀವಲ್ಲ ಅದು ವಿಶ್ವವಿದ್ಯಾಲಯ. ಕುಲಪತಿ, ವಿಶ್ವವಿದ್ಯಾಲಯದ ಮುಖ್ಯಸ್ಥ. ಆ ಒಂದು ಯೂನಿವರ್ಸಿಟಿಯ ಮುಖ್ಯಸ್ಥ ಯಾರಿರ್ತಾರೇ ಅವರನ್ನು ಕುಲಪತಿ ಅಂತೀವಿ, ಚಾನ್ಸಲರ್. ಕಾರ್ಯಕ್ಷೇತ್ರ, ಕಾರ್ಯರಂಗ, ಕೆಲಸ ನಿರ್ವಹಿಸುವ ವಲಯದ ವ್ಯಾಪ್ತಿ. ಯಾವುದಾದ್ರೂ ಒಂದು ಕೆ ವರ್ಕ್ ಫೀಲ್ಡ್ ಅಂತ ಹೇಳ್ತೀವಲ್ವ ಅದು ಕೆಲಸ ಮಾಡುವಂತಹ ವರ್ಕ್ ಫೀಲ್ಡ್ ಇರುತ್ತಲ್ಲ ಅದನ್ನು ಕಾರ್ಯಕ್ಷೇತ್ರ ಅಂತ ಹೇಳ್ತೀವಿ. ಪಾಲಿಷ್, ಹೊಳಪು ಬರುವಂತೆ ಮಾಡೋದು ಅಂದರೆ ಏನರ್ಥ? ಶೈನಿಂಗ್ ಬರೋ ಥರ ಮಾಡೋದು. ಬುದ್ಧಿ ಕಲಿಸು, ತಿಳುವಳಿಕೆಯನ್ನುಂಟು ಮಾಡು, ಸರಿದಾರಿಗೆ ತರು. ಅಂದರೆ ಅವರಿಗೆ ತಮ್ಮ ಅರ್ಥ ತಪ್ಪಿನ ಅರ್ಥ ಆಗೋ ಥರ ಮಾಡ್ತೀವಲ್ವ, ಅರಿವಾಗೋ ಥರ ಮಾಡ್ತೀವಲ್ವ, ಅದನ್ನು ಏನಂತ ಹೇಳ್ತೀವಿ? ಬುದ್ಧಿ ಕಲಿಸೋದು, ತಿಳುವಳಿಕೆ ಮಾಡೋದು, ಸರಿದಾರಿಗೆ ತರೋದು ಅಂತ ಹೇಳ್ತೀವಿ.
ಈಗ ಬನ್ನಿ ಅಭ್ಯಾಸ ಮಾಡೋಣ. ಈ ಪಾಠದ ಮೊದಲನೇ ಒಂದು ಮುಖ್ಯ ಪ್ರಶ್ನೆ ಬಿಟ್ಟ ಪದವನ್ನು ಆರಿಸಿ ಬರೆಯುವಂಥದ್ದು, ಅಂದರೆ ಫಿಲ್ ಇನ್ the blanks. ಮಕ್ಕಳಿಗೆ ತಮ್ಮ ಡ್ಯಾಶ್ ಅರಿವಾಗಬೇಕು ಎಂದೆನಿಸಿತು. ತಪ್ಪಿನ. ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಗಬೇಕು ಎಂದೆನಿಸಿತು. ಪ್ರಸಾದರು ಅವರಿಗೆಲ್ಲ ಅಷ್ಟಷ್ಟು ಡ್ಯಾಶ್ ಕೊಟ್ಟರು. ಏನನ್ನು ಕೊಟ್ಟರು ಪ್ರಸಾದರು? ರಾಜೇಂದ್ರ ಪ್ರಸಾದರು ಕಾಸು ಕೊಟ್ಟರು. ಮಕ್ಳಿಗೆ ಹೇಳಿದ್ರಲ್ಲ, ಯಾರು ಎಷ್ಟು ಕಾಗದ ಹರಿದಿದ್ರೋ ಅಷ್ಟು ಕಾಸು ಕೊಡ್ತೀನಿ ಅಂತ. ಹಾಗಾಗಿ ಉತ್ತರ ಏನು, ಆನ್ಸರ್ ಏನು? ಕಾಸು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ಡ್ಯಾಶ್ ಕಂಡುಕೊಂಡರು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸೋದಕ್ಕೆ ಜಾಕೀರ್ ಹುಸೇನ್ ಏನು ಮಾಡಿದ್ರು? ತಾವೇ ಒಂದು ದಾರಿ ಕಂಡುಕೊಂಡರು. ದಾರಿ ಆನ್ಸರ್. ಒಂದಿಬ್ಬರು ಡ್ಯಾಶ್ ಹಾಕಿಸಿಕೊಂಡು ಆಗಿತ್ತು. ಒಂದಿಬ್ಬರು ಪಾಲಿಶ್ ಹಾಕಿಸ್ಕೊಂಡು ಆಗಿತ್ತು ಜಾಕೀರ್ ಹುಸೇನ್ ಹತ್ರ, ಹೌದಲ್ವಾ? ಸೊ ಉತ್ತರ ಪಾಲಿಶ್. ಈಗ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ರಾಷ್ಟ್ರಪತಿ, ಕಾಸು, ಶಿಸ್ತು, ದಾರಿ. ಮತ್ತು ಮೂರನೇ ಹಂತದ್ದು. ಈಗ ಬನ್ನಿ ಒಂದು ವಾಕ್ಯದ ಬಗ್ಗೆ ಉತ್ತರ ಹುಡ್ಕೋಣ. ರಾಜೇಂದ್ರ ಪ್ರಸಾದರು ತಾವು ಯಾರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು? ರಾಜೇಂದ್ರ ಪ್ರಸಾದರು ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಏನನ್ನು ಕೊಟ್ಟರು? ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಕಾಸು ಕೊಟ್ಟರು. ಯಾವುದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಪ್ರಸಾದರು ಮಕ್ಕಳಿಗೆ ಹೇಳಿದರು? ಪುಸ್ತಕದ ಪುಟಗಳನ್ನು ಹರಿಯೋದು ಒಳ್ಳೆಯ ಅಭ್ಯಾಸ ಅಲ್ಲ ಅಂತ ಮಕ್ಕಳಿಗೆ ಪ್ರಸಾದರು ಹೇಳಿದರು. ಜಾಮಿಯಾ ಮಿಲಿಯಾ ಎಲ್ಲಿದೆ? ಜಾಮಿಯಾ ಯೂನಿವರ್ಸಿಟಿ ಎಲ್ಲಿದೆ? ದೆಹಲಿಯಲ್ಲಿದೆ. ಜಾಕೀರ್ ಹುಸೇನರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಯಾವ ವೇಷ ಹಾಕಿದರು? ಯಾವ ವೇಷ ಹಾಕ್ತಾರೆ ಜಾಕೀರ್ ಹುಸೇನು? ತಾವೇ ಬೂಟ್ ಪಾಲಿಶ್ ಮಾಡೋರ ವೇಷ ಹಾಕಿಕೊಳ್ತಾರೆ, ಹೌದಲ್ವಾ? ಇದಿಷ್ಟು ಒಂದು ವಾಕ್ಯದ ಉತ್ತರ. ಈಗ ನಿಮಗೇನಾದರೂ ಮತ್ತೆ ಯಾರು ಯಾರಿಗೆ ಹೇಳಿದರು, ಸಮಯ ಸಂದರ್ಭ ಅಂದರೆ ಯಾರು ಯಾರಿಗೆ ಹೇಳಿದರನ್ನು ಸಂದರ್ಭಾನುಸಾರ ವಿವರಿಸಿ ಅಂತಲೂ ಕೂಡ ಹೇಳ್ತೀವಿ. ಇದು ಮತ್ತು ಮೂರು ನಾಲ್ಕು ಉತ್ತರದ ಉತ್ತರಗಳು ಬೇಕಾಗಿದೆ ಅಂತ ಅಂದರೆ ನನಗೊಂದು ಕಾಮೆಂಟ್ ಮಾಡಿ, ಖಂಡಿತ ನಾವದನ್ನು ಇಲ್ಲಿ ವಿವರಿಸೋಣ. ಎಲ್ರಿಗೂ ಧನ್ಯವಾದಗಳು.